ಹೌದು, ನಾವು ದೆವ್ವ ಭೂತ ಅಂದ ತಕ್ಷಣ ಶ್ರೀ ಗುರು ರಾಘವೇಂದ್ರ ರಾಯರನ್ನ ನೆನ್ಸ್ಕೋತೀವಿ. ಯಾಕೆ? ಯಾವುದೇ ಸೀರಿಯಲ್ ಇರಲಿ, ಫಿಲ್ಮ್ ಇರಲಿ, ಅಲ್ಲಿ ದೆವ್ವ ಭೂತದ ಕಾನ್ಸೆಪ್ಟ್ ಬಂದರೆ ಸಾಕು, ನಮಗೆ ರಾಯರಿದ್ದಾರೆ ಅಂತಾರೆ. ಯಾಕೆ? ಈ ದೆವ್ವ ಭೂತಕ್ಕೂ ರಾಘವೇಂದ್ರ ರಾಯರಿಗೂ ಏನು ಸಂಬಂಧ? ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನಾವು ಯಾಕೆ ದೆವ್ವ ಭೂತಗಳು ಅಂದರೆ ಸಾಕು ರಾಯರನ್ನ ನೆನೆಸ್ಕೋತೀವಿ ಅಂತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅದ್ಭುತ ಶಕ್ತಿಯ ಮಹಾನ್ ಸಂತರು ಮತ್ತು ಗುರುಗಳು ಅನೇಕರಿದ್ದಾರೆ. ಅವರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅತ್ಯಂತ ಜನಪ್ರಿಯರು. ಮಂತ್ರಾಲಯದಲ್ಲಿ ನೆಲೆ ನಿಂತಿರುವ ರಾಯರು ಜನರ ಜೀವನದಲ್ಲಿ ಎದುರಾಗುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾರೆ. ವಿಶೇಷವಾಗಿ ದೆವ್ವ ಭೂತ ಪ್ರೇತಗಳ ಕಾಟ ಬಂದಾಗ ಜನರು ಮೊದಲು ನೆನೆಯೋದು ಗುರು ರಾಘವೇಂದ್ರರನ್ನೇ. ಅವರ ಮಂತ್ರಾಕ್ಷತೆಯ ಪವಿತ್ರ ಶಕ್ತಿ ಎಂತಹ ದುಷ್ಟಶಕ್ತಿಗಳನ್ನು ನಾಶಪಡಿಸುತ್ತೆ ಅಂತ ನಮಗೆ ಅನೇಕ ಉದಾಹರಣೆಗಳಿಂದ ತಿಳಿದು ಬಂದಿದೆ. ಇಂತಹ ಒಂದು ಅದ್ಭುತ ಘಟನೆಯ ಕಥೆಯನ್ನ ನಾನು ನಿಮ್ಮ ಜೊತೆ ಇಲ್ಲಿ ಹಂಚ್ಕೋತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ರು. ಅವರಲ್ಲೊಬ್ಬ ಬಡ ವಿದ್ಯಾರ್ಥಿ. ಆತ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೊರಡೋ ಸಂದರ್ಭದಲ್ಲಿ ರಾಯರ ಹತ್ರ ಬಂದು ತನ್ನ ಬಡತನದ ಕಷ್ಟನೆಲ್ಲ ಅವ್ರ ಬಳಿ ತೋಡ್ಕೊಂಡ, ಮತ್ತೆ ತನ್ನನ್ನು ಅನುಗ್ರಹಿಸಬೇಕು ಅಂತ ಕೇಳ್ಕೊಂಡ. ಆಗ ಸ್ನಾನದ ಸಮಯದಲ್ಲಿದ್ದ ರಾಯರು ತನ್ನ ಹತ್ರ ನಿನಗೆ ಕೊಡೋಕೆ ಏನೂ ಇಲ್ಲ ಅಂತ ಹೇಳಿದ್ರು. ಆಗ ಆ ವಿದ್ಯಾರ್ಥಿ, ತಾವು ಏನು ಕೊಟ್ಟರು ನನಗೆ ಮಹಾಪ್ರಸಾದ, ಅಟ್ಲೀಸ್ಟ್ ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ತಮ್ಮ ಕೈಯಿಂದ ದಯಪಾಲಿಸಿ ಅಂತ ಭಕ್ತಿಯಿಂದ ಬೇಡ್ಕೊಂಡ. ಅದಕ್ಕವರು ಅವನಿಗೆ ಮಂತ್ರಾಕ್ಷತೆ ಕೊಟ್ಟರು. ಆ ಮಂತ್ರಾಕ್ಷತೆಯನ್ನೇ ಈ ವಿದ್ಯಾರ್ಥಿ ಏನ್ ಮಾಡ್ದ, ಮಹಾಪ್ರಸಾದ ಅಂತ ಸ್ವೀಕರಿಸಿ ತನ್ನ ಊರಿನ ಕಡೆ ಹೊರಟ. ದಾರಿಲಿ ಕತ್ಲಾಗಿತ್ತು. ಆದ್ರಿಂದ ಅವನೇನ್ ಮಾಡ್ದ, ಒಂದು ಮನೆ ಜಗಲಿ ಮೇಲೆ ಆ ಮನೆ ಮಾಲೀಕರ ಅಪ್ಪಣೆ ತಗೊಂಡು ಮಲ್ಕೊಂಡ. ಆ ಸಮಯದಲ್ಲಿ ಆ ಮನೆ ಮಾಲೀಕನ ಹೆಂಡತಿ ಇದ್ಲಲ್ಲ, ಆಕೆ ಗರ್ಭಿಣಿ. ಮಧ್ಯರಾತ್ರಿಯಲ್ಲಿ ಒಂದು ಪಿಶಾಚಿಯು ಆ ಮನೆಯೊಳಗೆ ಹೋಗಿ ಆ ಹುಟ್ಟಲಿರೋ ಮಗುವನ್ನ ಕೊಲ್ಬೇಕು ಅಂತ ಅಲ್ಲಿಗೆ ಬಂದಿತ್ತು.
ಆದರೆ ಆ ಜಗಲಿಯಲ್ಲಿ ಮಲಗಿದ್ದ ಭಕ್ತನ ಬಳಿ ಇರೋ ಆ ಮಂತ್ರಾಕ್ಷತೆಯನ್ನು ದಾಟ್ಕೊಂಡು ಅದಕ್ಕೆ ಹೋಗೋಕೆ ಆಗಲಿಲ್ಲ. ಅದು ಆ ದಾಟಲು ಪ್ರಯತ್ನಿಸಿದಾಗ ಆ ಮಂತ್ರಾಕ್ಷತೆ ಬೆಂಕಿಯಂತೆ ಕಂಡು ಬಂತು. ಇದರಿಂದ ಆ ಪಿಶಾಚಿ ಗಾಬರಿಗೊಂಡು ಮತ್ತೆ ಆ ಭಕ್ತನನ್ನ ನೋಡಿ, ನೀನು ಈ ಮಂತ್ರಾಕ್ಷತೆನ ದೂರ ಎಸಿ ಅಂತ ಹೇಳ್ತು. ಆ ಪಿಶಾಚಿಯನ್ನು ನೋಡಿ ಆ ಭಕ್ತನ ಹೆದರ್ಕೊಂಡು ಮಂತ್ರಾಕ್ಷತೆನ ಅದ್ರ ಮೇಲೆ ಎಸ್ದ. ಆಗೇನಾಯ್ತು ಅಂದರೆ, ಆ ಮಂತ್ರಾಕ್ಷತೆಯ ಪ್ರಭಾವದಿಂದ ಆ ಪಿಶಾಚಿಯು ಚೀರುತ್ತಾ ಅಲ್ಲೇ ಸುಟ್ಟು ಬೂದಿಯಾಯಿತು. ಅದರ ಚೀತ್ಕಾರನ ಕೇಳಿ ಆ ಮನೆ ಮಂದಿಯೆಲ್ಲ ಹೊರಗೆ ಬಂದು ನೋಡಿ ಅವರಿಗೆ ಆಶ್ಚರ್ಯ ಆಯಿತು. ಅಷ್ಟರಲ್ಲೇ ಆ ಮನೆಯೊಡತಿಗೆ ಮಗುವಾದ ಸಂತಸದ ಸುದ್ದಿನೂ ಸಹ ತಿಳಿತು. ರಾಯರ್ ಕೊಟ್ಟ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟಶಕ್ತಿ ನಾಶ ಆಯಿತು. ಅಂದಿನಿಂದ ಇಂದಿನವರೆಗೂ ಈ ಕಥೆಯು ರಾಯರ ದಿವ್ಯ ಶಕ್ತಿಯನ್ನ ಸಾರ್ತಾ ಇದೆ. ರಾಯರು ಕೊಟ್ಟ ಸಾಮಾನ್ಯ ಮಂತ್ರಾಕ್ಷತೆಯೇ ಇಷ್ಟೊಂದು ಶಕ್ತಿಶಾಲಿಯಾಗಿದ್ರೆ ಅವ್ರ ಆಶೀರ್ವಾದದ ಬಲ ಇನ್ನೆಷ್ಟು ಅಂತ ಊಹಿಸಬಹುದು. ದೆವ್ವಭೂತ ಮತ್ತು ಪಿಶಾಚಿಗಳು ರಾಯರ ನಾಮ ಅಂದ್ರೆ ನಡುಗ್ತವೆ. ಅದಕ್ಕಾಗಿಯೇ ಅಂತಹ ದುಷ್ಟಶಕ್ತಿಗಳ ಪ್ರಭಾವ ಕಂಡುಬಂದಾಗ ಜನರು ಗುರು ರಾಘವೇಂದ್ರ ಅಂತ ಕರೀತಾರೆ. ರಾಯರ ಮಂತ್ರಾಕ್ಷತೆ, ಅವರ ಪಾದೋದಕ, ಅವರ ಮಂತ್ರಗಳು ಮತ್ತು ಅವರ ನಾಮಸ್ಮರಣೆಯೇ ಭಕ್ತರಿಗೆ ಎಲ್ಲ ರಕ್ಷಣೆಯನ್ನು ನೀಡುತ್ತದೆ ಅಂತ ನಂಬಲಾಗಿದೆ. ಇಂದಿಗೂ ರಾಯರ ಮಂತ್ರಾಲಯ ಅನ್ನೋ ಜಾಗ ಏನಿದೆ, ಅದು ಲಕ್ಷಾಂತರ ಭಕ್ತರಿಗೆ ಆಶ್ರಯವಾಗಿ ನಿಂತಿದೆ. ದೆವ್ವ ಭೂತಗಳ ಬಗ್ಗೆ ಭಯ ಬಂದಾಗ ಗುರು ರಾಘವೇಂದ್ರರನ್ನ ನೆನೆಯೋದ್ರಿಂದ ಯಾವುದೇ ಅಪಾಯವಿಲ್ಲದೆ ನಾವು ಸುರಕ್ಷಿತವಾಗಿರ್ಬೋದು ಎಂಬುದು ಈ ಕಥೆಯ ಸಾರಾಂಶ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.